ಇವತ್ತು ಜಾತಿ ಮತ ಭೇದ ಯಾವುದೂ ಇಲ್ಲದೆ ಎಲ್ಲರೂ ಕೂಡ ರಾಘವೇಂದ್ರ ಸ್ವಾಮಿಗಳನ್ನ ಉಪಾಸನೆ ಮಾಡ್ತಾ ಇದ್ದಾರೆ. ವಿಶೇಷ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳನ್ನ ಯಾಕಿಷ್ಟು ಜನಗಳು ಉಪಾಸನೆ ಮಾಡ್ತಾರೆ ಅಂದ್ರೆ ಭಗವಂತ ಅವರು ಕೊಟ್ಟಂತ ಕೀರ್ತಿ. ರಾಯರು ಭಗವಂತನ ಒಂದೇ ಒಂದು ಕೇಳ್ಕೊಳ್ತಾರೆ, ನಾನು ಬೃಂದಾವನದಲ್ಲಿ ಪ್ರವೇಶ ಮಾಡ್ತಾ ಇದ್ದೀನಿ, ಈ ಅಂತರ ಗುಹೆಯಲ್ಲಿ ಪ್ರವೇಶ ಮಾಡ್ತೀನಿ, 700 ವರ್ಷ ನಾನು ತಪಸ್ಸು ಮಾಡ್ತೀನಿ, ಆದ್ರೆ ಈ ತಪಸ್ಸು ಯಾತಕ್ಕೋಸ್ಕರ? ನನಗೆ ಯಾವ ಕೀರ್ತಿಯನ್ನು ಕೊಡಬೇಡ, ನನಗೆ ಯಾವ ಲೌಕಿಕ ಸುಖವೂ ಬೇಡ, ನನಗೆ ಮುಕ್ತಿಯನ್ನು ನಾನು ಅಪೇಕ್ಷೆ ಪಡೋಲ್ಲ, ಆದ್ರೆ ಒಂದೇ ಒಂದು, ಯಾರು ರಾಘವೇಂದ್ರ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾರೋ, ಯಾರು ಆರ್ತರು ಬರ್ತಾರೋ ಅವರ ದುಃಖ ದೂರ ಮಾಡ. ಇದು ರಾಯರು ಕೇಳ್ಕೊಂಡಿದ್ದು ಭಗವಂತನೇ. ಅವರ ಸಂಕಟವನ್ನ, ಅವರ ದುಮ್ಮಾನವನ್ನ, ಅವರ ದುಃಖವನ್ನ, ಅವರ ಕ್ಲೇಶವನ್ನ ದೂರ ಮಾಡು, ನಾನ್ ತಪಸ್ಸು ಮಾಡ್ತೀನಿ. ಇದು ರಾಯರು. ಅದಕ್ಕಾಗಿ ರಾಯರನ್ನ ಇವತ್ತು ಆಸೇತು ಹಿಮಾಚಲ ಅಷ್ಟೇ ಅಲ್ಲದೆ ಹೊರದೇಶದಲ್ಲೂ ರಾಯರ ಮಠಗಳಿದೆ. ಇವತ್ತು ಸಹಸ್ರಾರು ಮಠಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ನಾವು ಉಪಾಸನೆ ಮಾಡ್ತಾ ಇದ್ದೀವಿ. ಈ ಆರಾಧನೆ ಇನ್ನೊಂದು ವಿಶೇಷ ಹೇಳುತ್ತೆ. ನಮ್ಮ ಹರಿದಾಸರಾದಂಥ ವಿಜಯದಾಸರು ಉಲ್ಲೇಖ ಮಾಡ್ತಾರೆ. ಏನು ಅಂದ್ರೆ, ತಪಸ್ಸಿನಲ್ಲಿ ಕುಳಿತಿರುವಂತ ರಾಘವೇಂದ್ರ ಸ್ವಾಮಿಗಳು ಸುಮಾರು 6 ಅಡಿಯ ಚಚ್ಚೌಕವಾದಂಥ ಗುಹೆ, ಅಲ್ಲಿ ಕುಳಿತುಕೊಂಡು ಯೋಗಾಸನದಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾ ಇದ್ದಾರೆ. ಈ ಆರಾಧನೆಯ ಸಮಯದಲ್ಲಿ ಅವರು ಕಣ್ಣು ಬಿಟ್ಟು ಭಕ್ತರನ್ನೆಲ್ಲ ಅನುಗ್ರಹಿಸ್ತಾರೆ ಅಂತ ದಾಸರು ಹೇಳ್ತಾರೆ. ಅವರು ಕಣ್ಣು ಬಿಟ್ಟು ಎಲ್ಲ ಭಕ್ತರು ಅಂದ್ರೆ ಸಜ್ಜನರು, ಯಾರು ಧರ್ಮದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ಧರ್ಮದ ಪಥದಲ್ಲಿದ್ದಾರೆ, ಅವರಿಗೇನಾರು ಕರ್ಮದಲ್ಲಿ ಅಡ್ಡಿಗಳಾದ್ರೆ, ಆತಂಕಗಳಾದ್ರೆ ಆ ಆತಂಕವನ್ನು ದೂರ ಮಾಡಿ ಅವರಿಗೆ ಪರಿಹಾರ ಮಾಡ್ತಾ ಇದ್ದಾರೆ ರಾಯರು. ಅನೇಕ ದೃಷ್ಟಾಂತಗಳು ರಾಯರ ಜೀವನದಲ್ಲಿ ನೋಡ್ತೀವಿ. ಇವತ್ತು ನೋಡಿ, ಮಂತ್ರಾಲಯದಲ್ಲಿ ಲಕ್ಷ ಲಕ್ಷ ಜನ ಧಾವಿಸಿ ಬರ್ತಾರೆ. ಸಹಸ್ರಾರು ಮಠಗಳಿದೆ ರಾಯರ ಮೃತ್ತಿಕಾ ಬೃಂದಾವನ, ಅಲ್ಲೂ ಕೂಡ ನೂರಾರು ಜನ, ಸಹಸ್ರಾರು ಜನ ರಾಯರ ಪ್ರಸಾದಕ್ಕೋಸ್ಕರ. ರಾಯರ ಪ್ರಸಾದ ಅಂದ್ರೆ ಕೇವಲ ಅನ್ನ ಅಂತ ಹೀಗೆ ಭಾವಿಸಬಾರ್ದು. ಅಕ್ಷತೆ, ಮಂಗಲಾಕ್ಷತೆ ಆಗಲಿ, ತೀರ್ಥವಾಗಲಿ, ಅದು ಪ್ರಸಾದವೇ. ಎಲ್ಲಿದ್ದುಕೊಂಡು ರಾಘವೇಂದ್ರ ಅಂತ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಅವರು ಅನುಗ್ರಹಿಸ್ತಾರೆ. ಅನೇಕರಿಗೆ ಸ್ವಪ್ನದಲ್ಲಿ ಆದೇಶ ಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಸ್ವಪ್ನದಲ್ಲಿ ದರ್ಶನ ಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಅಕ್ಷತೆಯನ್ನು ಕೊಟ್ಟಿದ್ದಾರೆ. 1820ರಲ್ಲಿ ಒಂದು ಘಟನೆ ನಡೆಯುತ್ತೆ. ಬ್ರಿಟಿಷಿನ ಅಧಿಕಾರಿ ಥಾಮಸ್ ಮನ್ರೋ ಅಂತ ಹೇಳಿ ಆ ಮಂಚಾಲೆ ಕ್ಷೇತ್ರವನ್ನ ಸರ್ಕಾರಕ್ಕೆ ತಗೊಳ್ಬೇಕು, ಎನ್ಕ್ರೋಚ್ ಮಾಡ್ಕೋಬೇಕು ಅಂತ ತಾನಲ್ಲಿ ಹೋದಾಗ ಸ್ವತಃ ಆ ಒಂದು ಬೃಂದಾವನದಲ್ಲಿ ರಾಯರ ದರ್ಶನವೇ ಆಗೋಗ್ಬಿಡುತ್ತೆ ಅವನಿಗೆ. ಯಾಕೆಂದ್ರೆ ಅಲ್ಲಿ ಜನಗಳೆಲ್ಲ ಪ್ರಾರ್ಥನೆ ಮಾಡ್ಕೊತಾರೆ ರಾಯರನ್ನ, ಇದು ಸರ್ಕಾರದ ನಿಯಂತ್ರಣಕ್ಕೆ ಬರಬಾರದು, ಈ ಒಂದು ಸ್ಯಾಂಕ್ಟಿಟಿ ಪಾವಿತ್ರ್ಯತೆ ಹೋಗಬಾರದು ಅಂತ ಪ್ರಾರ್ಥನೆ ಮಾಡ್ಕೋತಾರೆ. ಹಾಗಾಗಿ ಅವನು ಬಂದಾಗ ಸ್ವತಃ ಆ ಘಟನೆಯನ್ನು ಆತನೇ ವರ್ಣನೆ ಮಾಡಿದ್ದಾನೆ. ರಾಯರ ಬೃಂದಾವನ ಇಬ್ಬಾಗ ಆಗುತ್ತೆ, ಅವನಿಗೆ ಅನೇಕ ವಿಶೇಷವಾದಂಥ ಬೆಳಕು ಕಾಣುತ್ತೆ, ಆಮೇಲೆ ರಾಯರ ದರ್ಶನ ಆಗುತ್ತೆ, ನಡುಗ್ ಹೋಗ್ತಾನೆ ಅವನು. ಥಾಮಸ್ ಮನ್ರೋ 1820ರಲ್ಲಿ ನಡೆದ ಘಟನೆ. ಅಂದ್ರೆ ರಾಘವೇಂದ್ರ ಸ್ವಾಮಿಗಳು 1671ರಲ್ಲಿ ಬೃಂದಾವನಸ್ಥರಾಗ್ತಾರೆ. ಅದಾಗಿ 150 ವರ್ಷ ಆದ್ಮೇಲೆ ಕೂಡ ಥಾಮಸ್ ಮನ್ರೋಗೆ ದರ್ಶನ ಕೊಡುತ್ತಾರೆ. ಯಾಕೆಂದ್ರೆ ಮಂಚಾಲೆ ಕ್ಷೇತ್ರ ಅವನು ಬರೆದಿಡ್ತಾನೆ, ಶಾಶ್ವತವಾಗಿ ಮಂಚಾಲೆ ಕ್ಷೇತ್ರ ಅದು ತನ್ನ ಒಂದು ಎಂಟಿಟಿಯನ್ನು ಉಳಿಸ್ಕೊಳ್ಬೇಕು, ಯಾವುದೇ ಸರ್ಕಾರ ಅದಕ್ಕೆ ಕೈ ಹಾಕಬಾರ್ದು, ಅದು ಸರ್ವ ಸ್ವತಂತ್ರವಾಗಿರಬೇಕು ಸಂಸ್ಥಾನ ಅಂತೇಳಿ ಅವನು ಬ್ರಿಟಿಷ್ ಅಧಿಕಾರಿ ಆ ಶರ ಬರೆದಿರ್ತಾನೆ. ಅದು ಈಗಲೂ ಕೂಡ ಬಳ್ಳಾರಿ ಗೆಜೆಟಿಯರ್ನಲ್ಲಿ ರೆಕಾರ್ಡ್ ಆಗಿದೆ. ಇವತ್ತು ನೋಡಿ ಸರ್ವ ಸ್ವತಂತ್ರವಾಗಿದೆ. ಸುಮ್ಮನೆ ಒಂದು ಉದಾಹರಣೆ, ಈ ಥರದ ಬೇಕಾದಷ್ಟು ಉದಾಹರಣೆಗಳು ರಾಯರ ಜೀವನದಲ್ಲಿ ಬರುತ್ತೆ. ಯಾರು ಆರ್ತರಿದ್ದಾರೆ, ಸಂಕಟ ಅನುಭವಿಸ್ತಾ ಇದ್ದಾರೆ, ದುಃಖ ಅನುಭವಿಸ್ತಾ ಇದ್ದಾರೆ, ಆದ್ರೆ ಭಗವಂತನ ಭಕ್ತರು ಅವರ ಒಂದು ಸಾಧನೆಯಲ್ಲಿ ಏನಾದ್ರು ವಿಘ್ನಗಳಾದ್ರೆ ಅದನ್ನ ರಾಯರು ದೂರ ಮಾಡ್ತಾ ಇದ್ದಾರೆ. ರಾಯರಲ್ಲಿ ಒಂದು ವಿಶೇಷ ಅಂದ್ರೆ ರಾಯರು ಹಣ್ಣುಗಾಯಿ ನೀರ್ಗಾಯಿ ಮಾಡಲ್ಲ, ಸತಾಯಿಸಲ್ಲ, ಅತ್ಯಂತ ದಯಾಳು ರಾಘವೇಂದ್ರ ಸ್ವಾಮಿಗಳು. ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋತಾರೆ ಅವರು ವಿಶೇಷ ರೀತಿಯಲ್ಲಿ ಅನುಗ್ರಹ ಮಾಡ್ತಾರೆ, ಮುಗುಳ್ನಗೆ ಎಂದಿರ್ತಾರೆ. ಅವನ ಯಾವ್ದಾದ್ರು ದೋಷಗಳಿದ್ರು ಕೂಡ ಆ ದೋಷನ ಎಣಿಸೋಲ್ಲ. ಇಂಥ ಮಹನೀಯರು ಲೋಕೋತ್ತರವಾದಂಥ ಗುರುಗಳ ಆರಾಧನೆ ಇವತ್ತು ಆಸೇತು ಹಿಮಾಚಲ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಸಜ್ಜನರು ನಮ್ಮ ದೇಶಕ್ಕೆ ಏನಾದರೂ ಇವತ್ತೊಂದು ದಿವಸ ಸಂಘಟನೆ ಆಗಬೇಕು ಅಂದ್ರೆ ರಾಯರ ಸೂತ್ರ ಬಹಳ ಮುಖ್ಯ. ಹಿಂದೆ ಒಂದು ಘಟನೆ ನಡೆಯುತ್ತೆ. ಬಿಜಾಪುರ ಬಹಳ ದೊಡ್ಡ ಸಂಸ್ಥಾನ, ಅಲ್ಲಿ ಆದಿಲ್ ಶಾ ಅಂತ ಚಕ್ರವರ್ತಿ ಇರ್ತಾನೆ. ಅವನ ಮಂತ್ರಿಗಳ ಅನೇಕರು ಪಾಪ ಹಿಂದೂ ಮಂತ್ರಿಗಳು ಪಂಡಿತರೆಲ್ಲ ರಾಯರನ್ನು ಕರೆಸಿ ಅವರಿಗೆ ಸನ್ಮಾನ ಮಾಡಬೇಕು, ಅವರ ಪಾದ ಧೂಳಿ ನಮ್ಮ ಆಸ್ಥಾನಕ್ಕೆ ಬೀಳಬೇಕು ಅಂತ ಪ್ರಾರ್ಥನೆ ಮಾಡ್ಕೋತಾರೆ. ಅವರ ಕೋರಿಕೆಗೋಸ್ಕರ ಅಲ್ಲಿ ಆದಿಲ್ ಶಾ ರಾಯರನ್ನು ಕರೆಸ್ತಾನೆ. ರಾಘವೇಂದ್ರ ಸ್ವಾಮಿಗಳು ಪೀಠದಲ್ಲಿ ಕೂತ್ಕೋತಾರೆ, ಎಲ್ಲರೂ ಅವರಿಗೆ ಗೌರವ ಸಲ್ಲಿಸ್ತಾರೆ. ಆದ್ರೆ ಕೆಲವರು ಫಕೀರೆಲ್ಲ ಒಂದು ಪ್ರಶ್ನೆ ಮಾಡ್ತಾರೆ, ಧರ್ಮ ಅಂದ್ರೆ ಏನು, ಧರ್ಮನ ಯಾವ್ದನ್ನ ಧರ್ಮ ಅಂತಾರೆ ಅಂತ ಹೇಳಿ ರಾಯರನ್ನು ಪ್ರಶ್ನೆ ಮಾಡ್ತಾರೆ. ಯಾಕೆಂದ್ರೆ ಅನೇಕ ಮೌಲ್ವಿಗಳು ಅಲ್ಲೆಲ್ಲ ಇರ್ತಾರೆ, ಅನೇಕ ಫಕೀರೆಲ್ಲ ಇರ್ತಾರೆ. ರಾಯರು ಏನ್ ಹೇಳ್ತಾರೆ ನೋಡೋಣ ಅಂತ ಎಲ್ಲ ಕುತೂಹಲದಿಂದ ರಾಯರು ನೋಡ್ತಿರ್ತಾರೆ. ರಾಯರು ಒಂದು ಮಾತು ಹೇಳ್ತಾರೆ ಭಗವಂತ ನೆನೆಸ್ಕೊಂಡು, ರಾಮೋ ವಿಗ್ರಹವಾನ್ ಧರ್ಮ. ಧರ್ಮ ಅಂದ್ರೆ ರಾಮಚಂದ್ರ, ರಾಮನ ಜೀವನ ಹೇಗಿದೆ ಅದೇ ಧರ್ಮ. ಅವರೊಂದು ಮಾತು ಹೇಳ್ತಾರೆ ರಾಯರು, ಮಾತಾ ಪೃಥ್ವಿ ಪುತ್ರೋಹಂ ಪೃಥಿವ್ಯಾ, ಮಾತಾ ಪೃಥ್ವಿ ಪುತ್ರೋಹಂ ಪೃಥಿವ್ಯಾ. ಇದು ವೇದ ಮಂತ್ರ. ಇದು ರಾಯರು ಹೇಳ್ತಾರೆ, ಪೃಥ್ವಿ ಇಡೀ ಪೃಥ್ವಿನ ನಮ್ಮ ತಾಯಿ, ನಾವೆಲ್ಲ ಆಕೆಯ ಮಕ್ಕಳು, ಇದರಲ್ಲಿ ದೋಷ ಬರೋಲ್ಲ. ಎಲ್ಲರೂ ಒಬ್ರು ಇನ್ನೊಬ್ರು ಮಾಡ್ತಿರೋ ಉಪಾಸನೆ ಯಾರು ವಿಘ್ನ ಮಾಡಬಾರ್ದು, ಎಲ್ರಿಗೂ ಅನುಗ್ರಹ ಮಾಡ್ತಾನೆ ಭಗವಂತ ಅಂತೇಳಿ ಭಗವಂತನ ಶ್ರೇಷ್ಠತೆಯನ್ನ ಸರ್ವೋತ್ತಮತ್ವವನ್ನು ವರ್ಣನೆ ಮಾಡ್ತಾರೆ ರಾಯರು.
ಆಗ ನೋಡಿ, ಅಲಿ ಆದಿಲ್ ಶಾ ಸ್ವತಃ ರಾಘವೇಂದ್ರ ಸ್ವಾಮಿಗಳಿಗೆ ಜಗದ್ಗುರು ಅಂತ ಬಿರುದು ಕೊಡ್ತಾನೆ. ಜಗದ್ಗುರು ರಾಘವೇಂದ್ರ ಅಂತ ಬಿರುದು ಕೊಟ್ಟು ತಾನೇ ಸನ್ಮಾನ ಮಾಡಿ ಅನೇಕ ಕ್ಷೇತ್ರಗಳನ್ನು ಜಯಗಿರಿ ಕೊಟ್ಟಿದ್ದು ದಾಖಲೆ ಇದೆ. ಇದು ಬಿಜಾಪುರದಲ್ಲಿ ನಡೆದಂತ ಘಟನೆ. ಅಂದರೆ ರಾಯರು ಧರ್ಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸವಾಲುಗಳನ್ನ ಸ್ವೀಕಾರ ಮಾಡ್ತಿದ್ರು, ಅದಕ್ಕೆ ಉತ್ತರ ಕೊಡ್ತಿದ್ರು, ಅದಕ್ಕೆ ಸಮಾಧಾನ ಕೊಡ್ತಿದ್ರು, ಅದನ್ನು ಪರಿಹಾರ ಮಾಡ್ತಿದ್ರು. ಇಂಥ ಒಂದು ಶ್ರೇಷ್ಠ ಋಷಿಗಳ 351ನೇ ಆರಾಧನೆಯನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ದೇಶ ಸಂಘಟನೆ ಆಗಬೇಕಾಗಿದೆ, ನಮ್ಮ ಸನಾತನ ಧರ್ಮ ಉಳಿಬೇಕಾಗಿದೆ. ಸನಾತನ ಧರ್ಮ ಉಳಿಬೇಕಾಗಿದೆ ಇಂಥ ಗುರುಗಳನ್ನು ಮುಂದೆ ಇಟ್ಕೊಂಡು ನಾವೆಲ್ಲ ಸಂಘಟಿತರಾಗೋಣ. ಇವತ್ತು ನಮ್ಮ ಮಹಾಭಾರತ ಸ್ವತಃ ಭಾರತದಲ್ಲಿ ನಮ್ಮ ಭಾರತಕ್ಕೆ 75ನೇ ವರ್ಷದ ಸ್ವಾತಂತ್ರ್ಯ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವೆಲ್ಲ ಭಾರತೀಯರು ಸಂಘಟಿತರಾಗಬೇಕು. ಇಂಥ ಗುರುಗಳ ಒಂದು ನೇತೃತ್ವದಲ್ಲಿ ಅವರ ಆದೇಶದಂತೆ ನಾವು ಸಂಘಟಿತರಾದರೆ ಇಡೀ